ಈ ಲವ್ ಸ್ಟೋರಿ ಗೀತೆಯನ್ನು ಹೊರಗಡೆ ತಂದವರು ಗುಲ್ಬರ್ಗ ಜಿಲ್ಲೆಯ ಆಳಂದ್ ತಾಲೂಕಿನ ಸಾಲೆಗಾಂವ್ ಊರಿನ ನೊಂದ ಪ್ರೇಮಿ ಈ ಗೀತೆಯನ್ನು ಹೊರಗಡೆ ತಂದಿದ್ದಾನೆ. ಹೊರಗಡೆ ತಂದವರು ಚಂದ್ರು MLA ಸಾಕಿನ್ ಸಾಲೆಗಾಂವ್. ಇವರ ಮೊಬೈಲ್ ನಂಬರ್ 9902528942. ಈ ಗೀತೆಗೆ ಸಾಹಿತ್ಯವನ್ನು ರಚಿಸಿದವರು ತೊಗರಿ ನಾಡಿನ ಸಿಂಪಲ್ ಸಾಹಿತ್ಯಗಾರ ಚಂದ್ರು MLA ಸಾಕಿನ್ ಸಾಲೆಗಾಂವ್. ಇವರ ಮೊಬೈಲ್ ನಂಬರ್ 9902528942. ಗಾಯಕ SK Sabu Gowdagera. ಇವರ ಮೊಬೈಲ್ ನಂಬರ್ 7022866639. ಧ್ವನಿ ಮುದ್ರಣ RT recording studio, Navanagar, Bagalkot.
ಹೇ ಬಾರ ಒಮ್ಮೆರ ಬಾರ. ನಂದೈತೆ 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 ಬೋಲೇರ. ನಂದೈತೆ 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 ಬೋಲೇರ. ನೀ ನನ್ನ ಲವ್ವಾರ, ನಾ ನಿನ್ನ ಡ್ರೈವರ. ಏ ನೀ ನನ್ನ ಲವ್ವಾರ.